Hello everyone, welcome to R K Study Info YouTube channel. So finally ಯಾರೆಲ್ಲ ಪಿ ಹೆಚ್ ಡಿ ಹೊಸ ಒಂದು ನೋಟಿಫಿಕೇಶನ್ಗೋಸ್ಕರ ವೇಟ್ ಮಾಡ್ತಾ ಇದ್ರಿ, so full time P H D ಹಾಗೆ ಪಾರ್ಟ್ ಟೈಮ್ ಪಿ ಹೆಚ್ ಡಿಗೆ ನೋಟಿಫಿಕೇಶನ್ ಆಗಿದೆ. ಸರಿಸುಮಾರು ನೋಡ್ತಾ ಇರ್ಬೋದು ನೂರ ಮೂವತ್ತಾರು ವೇಕೆನ್ಸೀಸ್ಗಳಿಗೆ ಒನ್ ಹಂಡ್ರೆಡ್ ಥರ್ಟಿ ಸಿಕ್ಸ್ ಸೀಟ್ಗಳಿಗೆ ನೋಟಿಫಿಕೇಶನ್ ಆಗಿದೆ. One of the biggest P H D notification. So ಈ ವಿಡಿಯೋದಲ್ಲಿ ಯಾವ ಒಂದು ವಿಶ್ವವಿದ್ಯಾಲಯದಲ್ಲಿ ನೋಟಿಫಿಕೇಶನ್ ಆಗಿದೆ, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಆನ್ಲೈನ್ ಅಪ್ಲಿಕೇಶನ್ ಅಥವಾ ಆಫ್ಲೈನ್ ಅಪ್ಲಿಕೇಶನ್, ಎಕ್ಸಾಮ್ ಯಾವ ರೀತಿ ಇರುತ್ತೆ, ಹಾಗೆ ಟೋಟಲ್ ಇಡೀ ಒಂದು ಪ್ರೊಸೀಜರ್ ಯಾವ ರೀತಿ ಇರುತ್ತೆ, ನೀವು ಪಿ ಹೆಚ್ ಡಿ ಸೀಟನ್ನು ತಗೋಬೇಕಂತಂದ್ರೆ ಪಿ ಹೆಚ್ ಡಿ ಮಾಡೋದ್ರಿಂದ ಏನೆಲ್ಲ ಯೂಸ್ ಆಗುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಹೇಳುವಂತ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಪಿ ಹೆಚ್ ಡಿ ರಿಲೇಟೆಡ್ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಅಕಾಡೆಮಿಕ್ ಇಯರ್ಗೆ ಪಿ ಹೆಚ್ ಡಿ ಅಧಿಸೂಚನೆ ಅಂತ ಹೇಳ್ತಾ ಇದ್ದಾರೆ. ಸೊ ಬಹಳ ಮುಖ್ಯವಾಗಿ ತುಂಬಾ ವರ್ಕಿಂಗ್ ಆಸ್ಪಿರೆಂಟ್ಸ್ಗಳು ಏನಿರ್ತೀರ, ನಿಮಗೋಸ್ಕರ ಅರೆಕಾಲಿಕ ಅಂದ್ರೆ ಪಾರ್ಟ್ ಟೈಮ್ ಅಂತ ಹೇಳ್ತಾ ಇದ್ದಾರೆ ಇವರು. ಪಾರ್ಟ್ ಟೈಮ್ ಜೊತೆಗೆ ಯಾರೆಲ್ಲ ಜಸ್ಟ್ ಡಿಗ್ರಿಯನ್ನ ಪೋಸ್ಟ್ ಗ್ರಾಜುಯೇಷನ್ ಅನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ ಅಂತಹ ಅಭ್ಯರ್ಥಿಗಳಿಗೆ ಫುಲ್ ಟೈಮ್. ಸೊ ನೋಡ್ತಾ ಇರ್ಬೋದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಅಕಾಡೆಮಿಕ್ ಇಯರ್ಗೆ ನಾವು ಈ ಒಂದು ಫುಲ್ ಟೈಮ್ ಮತ್ತೆ ಪಾರ್ಟ್ ಟೈಮ್ ಪಿ ಹೆಚ್ ಡಿಯನ್ನ ವಿವಿಧ ವಿಭಾಗಗಳಲ್ಲಿ ಅಂದ್ರೆ ಬೇರೆ ಬೇರೆ ಸಬ್ಜೆಕ್ಟ್ಗಳಲ್ಲಿ ನಾವು ನೋಟಿಫಿಕೇಶನ್ಗೆ ಇನ್ವೈಟ್ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಫಸ್ಟ್ ಆಫ್ ಆಲ್ ಯಾವೆಲ್ಲ ಸಬ್ಜೆಕ್ಟ್ಗಳಿದಾವೆ ಸೊ ನೋಡ್ತಾ ಇರ್ಬೋದು. ಮ್ಯಾಥಮೆಟಿಕ್ಸ್ ಇದೆ, ಈ ಬಾಟ್ನಿ ಇದೆ, ಫಿಸಿಕ್ಸ್, ಅರ್ಥಶಾಸ್ತ್ರ, ಎಕನಾಮಿಕ್ಸ್, ರಸ ರಸಾಯನಶಾಸ್ತ್ರ, ಔದ್ಯೋಗಿಕ ರಸಾಯನಶಾಸ್ತ್ರ, ವಾಣಿಜ್ಯಶಾಸ್ತ್ರ, ಕಾಮರ್ಸ್, ಹಾಗೆ ನಿರ್ವಹಣಾಶಾಸ್ತ್ರ, ಮ್ಯಾನೇಜ್ಮೆಂಟ್, ಶಿಕ್ಷಣ, ಈ ಸಮಾಜಕ ಕಾರ್ಯ, ಹಾಗೆ ಪ್ರಾಣಿಶಾಸ್ತ್ರ, ಹಾಗೆ ಅಪ್ಲೈಡ್ ಏನು ಅರ್ತ್ ಸೈನ್ಸ್ ಅಂತ ನಾವೇನು ಹೇಳ್ತೇವೆ, ಹಾಗೆ ಇಂಗ್ಲಿಷ್ ವಿಷಯ, ಖನಿಜ ಸಂಸ್ಕರಣ, ಮಹಿಳಾ ಅಧ್ಯಯನ, ಜೈವಿಕ ತಂತ್ರಜ್ಞಾನ, ಸಮಾಜಶಾಸ್ತ್ರ, ಸೂಕ್ಷ್ಮ ಜೀವಿಶಾಸ್ತ್ರ, ಹಾಗೆ ಕಾನೂನು ಅಂದರೆ ಲಾ, ಹಾಗೆ ಗಣಕ ವಿಜ್ಞಾನ, ಕಂಪ್ಯೂಟರ್ ಸೈನ್ಸ್ ಮತ್ತು library and information sciences. So ಇಷ್ಟೆಲ್ಲ ವಿಷಯಗಳಿಗೆ ನೋಡ್ತಾ ಇರ್ಬೋದು. ದಿನಾಂಕ ಜುಲೈ ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಧಿಸೂಚನೆ ಆಗಿದೆ. ಸೊ ಯಾವ ಒಂದು ವಿಶ್ವವಿದ್ಯಾಲಯದಿಂದ ಆಗಿದೆ ಅನ್ನೋದನ್ನ ನಿಮಗೆ ಹೇಳೋದಾದ್ರೆ, ಬಳ್ಳಾರಿಯಲ್ಲಿ ಇರುವಂತಹ ವಿಜಯನಗರ ಶ್ರೀ ಕೃಷ್ಣದೇವರಾಯ ಯೂನಿವರ್ಸಿಟಿ ಏನಿದೆ, ಸೊ ಅಲ್ಲಿಂದ ಈ ಒಂದು ಪಿ ಎಚ್ ಡಿಗೆ ನೋಟಿಫಿಕೇಶನ್ ಆಗಿದೆ. ಹೆಚ್ ಕೆ ಮತ್ತೆ ನಾನ್ ಹೆಚ್ ಕೆ ಎರಡೂ ಅಭ್ಯರ್ಥಿಗಳು ನೀವೆಲ್ಲರೂ ಏನ್ ಮಾಡ್ಬೋದು, ಈ ಒಂದು ಪಿ ಹೆಚ್ ಡಿ ಅಧಿಸೂಚನೆಗಳಿಗೆ ಅರ್ಜಿಯನ್ನು ಹಾಕ್ಬೋದು. ಸೊ ಅಪ್ಲಿಕೇಶನ್ ನೋಡಿ ಆಫ್ಲೈನ್ ಇರುತ್ತೆ. ಇಲ್ಲಿ ಹೇಳ್ತಾ ಇದ್ದಾರೆ ಅರ್ಜಿಯನ್ನ ವಿಶ್ವವಿದ್ಯಾಲಯದ ಜಾಲತಾಣ ಅಂದ್ರೆ ವೆಬ್ಸೈಟ್ ಏನಿದೆ ವಿ ಎಸ್ ಕ್ಯೂ ಬಿ ಅಂತ ಏನಿದೆ ಆ ಒಂದು ವೆಬ್ಸೈಟ್ಗೆ ಹೋಗಿ ವಿಸಿಟ್ ಮಾಡಿ ನೀವು ಪಡೆದುಕೊಳ್ಬೇಕಾಗತ್ತೆ. So application fees thousand rupees ಇರುತ್ತೆ ಜನರಲ್ ಮತ್ತೆ ಒ ಬಿ ಸಿ ಅಭ್ಯರ್ಥಿಗಳಿಗೆ, ಜನರಲ್ ಅಭ್ಯರ್ಥಿಗಳಿಗೆ. ಹಾಗೆ ಇತರೆ ಮತ್ತು S C S T category one ಅಭ್ಯರ್ಥಿಗಳು ಏನಿದ್ದೀರಾ, ಯಾರೆಲ್ಲ ಒ ಬಿ ಸಿ ಜೊತೆಗೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿದ್ದೀರಾ, ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ.
ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನೀವು ಡಿ ಡಿಯನ್ನು ಪೇಮೆಂಟ್ ಮಾಡಿ ಏನು ಆಯಾ ಒಂದು ಸಬ್ಜೆಕ್ಟ್ನ ಮುಖ್ಯಸ್ಥರು ಇರ್ತಾರೆ, ಹೆಚ್ ಒ ಡಿಸ್ ಅಂತ ನಾವೇನು ಹೇಳ್ತೇವೆ, ಅವರಿಗೆ ನೀವು ಪೋಸ್ಟ್ ಮೂಲಕ ಸಬ್ಮಿಷನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆಯ ದಿನಾಂಕ ಯಾವಾಗಿರುತ್ತೆ? ಸೊ ನೋಡ್ತಾ ಇರ್ಬೋದು, ವಿತ್ ಪೆನಾಲ್ಟಿ. ಓಕೆ, ನೋಡಿ, ಅರ್ಜಿ ಶುಲ್ಕದೊಂದಿಗೆ ದಂಡ ಶುಲ್ಕ ಸಹಿತ ಒಂದ್ ವೇಳೆ ನಿಮಗೆ ಈ ಒಂದು ತಾರೀಕಿನ ಒಳಗಡೆನೆ, ಯಾವ ತಾರೀಕಿನ ಒಳಗಡೆನೆ, ಆಗಸ್ಟ್ ಏಳನೇ ತಾರೀಕು ಒಳಗಡೆ ಸಬ್ಮಿಷನ್ ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಬೇರೆ ಬೇರೆ ಕಾರಣಗಳಿಂದ ಇವ್ರೇನು ಫೀಸ್ ಹೇಳಿದ್ದಾರೆ ಅದಕ್ಕೆ ಮತ್ತೆ ಪ್ಲಸ್ ಐನೂರು ರೂಪಾಯಿಯನ್ನ ದಂಡವನ್ನು ಕಟ್ಟಿ, ಪೆನಾಲ್ಟಿಯನ್ನು ಕಟ್ಟಿ ಆಗಸ್ಟ್ ಹದಿನಾಲ್ಕನೇ ತಾರೀಕಿನ ಒಳಗಡೆನೆ ನೀವೇನು ಮಾಡಬೇಕು, ಸಬ್ಮಿಷನ್ನ ಮಾಡಬೇಕಾಗತ್ತೆ. ಸೊ ಗೊತ್ತಾಯಿತು, ಅಪ್ಲಿಕೇಶನ್ ಹಾಕುವಂತಹ ದಿನಾಂಕ ಆರಂಭವಾಗಿದೆ. ಸೊ ನಿಮಗೆ ನೆಕ್ಸ್ಟ್ ಮಂತ್ ಏನು ಆಗಸ್ಟ್ ಏಳನೇ ತಾರೀಕಿದೆ, ಅಲ್ಲಿವರೆಗೂ ಸಮಯ ಇರುತ್ತೆ. ಈ ಪೆನಾಲ್ಟಿ ಸಹಿತ ಕಟ್ಟೋದಕ್ಕೆ ಹದಿನಾಲ್ಕನೇ ತಾರೀಕು ಆಗಸ್ಟ್ನವರೆಗೆ ಟೈಮ್ ಇರುತ್ತೆ. ಸೊ ಏನು ನೀವು ಡಿ ಡಿಯನ್ನು ಕಟ್ಟಿರ್ತೀರ ಅದನ್ನೆಲ್ಲವನ್ನ ನೀವೇನು ಮಾಡಬೇಕು, ಆದಷ್ಟು ಬೇಗ ಈ ಡೇಟ್ನ ಒಳಗಡೆನೆ ನೀವು ಸಬ್ಮಿಷನ್ನ ಮಾಡಬೇಕಾಗತ್ತೆ ಯೂನಿವರ್ಸಿಟಿಗೆ. ಬೈ ಹ್ಯಾಂಡ್ ಆದರೂ ಕೊಡ್ಬೋದು, ಇಲ್ಲ ಪೋಸ್ಟ್ ಆದರೂ ಮಾಡ್ಬೋದು. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಏನೆಲ್ಲ ಎಜುಕೇಷನ್ ಕ್ವಾಲಿಫಿಕೇಶನ್ಸ್ಗಳು ನೋಡ್ತಾ ಇರ್ಬೋದು. ಅದಕ್ಕಿಂತ ಮುಂಚೆ ತುಂಬಾ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಏನಂತಂದ್ರೆ, ಸರ್ ಇದು ಓನ್ಲಿ ಹೆಚ್ ಕೆಗಾ ಅಥವಾ ನಾನ್ ಹೆಚ್ ಕೆಗಾ ಅಂತೇಳಿ. ಸೊ ನೋಡ್ತಾ ಇರ್ಬೋದು, ಪಿ ಹೆಚ್ ಡಿ ಖಾಲಿ ಸ್ಥಾನಗಳ ವಿವರ ಕಲ್ಯಾಣ ಕರ್ನಾಟಕಗೂ ಇದೆ, ನಾನ್ ಕಲ್ಯಾಣ ಕರ್ನಾಟಕಗೂ ಇದೆ. ಸೊ ನೋಡ್ತಾ ಇರ್ಬೋದು, ನಾವು ಆಲ್ರೆಡಿ ಎಲ್ಲ ಏನು ಸಬ್ಜೆಕ್ಟ್ಸ್ ಓದಿದ್ವಲ್ವಾ, ಆ ಎಲ್ಲ ಸಬ್ಜೆಕ್ಟ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಸರಿಸುಮಾರು ಆಲ್ಮೋಸ್ಟ್ ಒಂದು ಇಪ್ಪತ್ತೊಂದು ಸಬ್ಜೆಕ್ಟ್ಸ್ ಇದಾವೆ, ನೂರ ಮೂವತ್ತಾರು ಸೀಟ್ಸ್ ಇದಾವೆ ನೋಡಿ. ಸೊ ಹಾಗಾಗಿ ಏನು ವಿಶ್ವವಿದ್ಯಾಲಯದಲ್ಲಿ ನೀವು ಸೆಲೆಕ್ಷನ್ ಆಗೋದಕ್ಕೆ, ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಸೆಲೆಕ್ಷನ್ ಆಗೋದಕ್ಕೆ ಪಿ ಹೆಚ್ ಡಿ ಕಡ್ಡಾಯ ಏನು ಮಾಡಿದ್ದಾರೆ. ಸೊ ಹಾಗಾಗಿ ಪಿ ಹೆಚ್ ಡಿ ಮಾಡಿಕೊಂಡ್ರೆ ನಿಮಗೆ ಈ ಒಂದು ಏನು ಸರಿಸುಮಾರು ಒಂದು ಥರ್ಟಿ ಟು ಫಾರ್ಟಿ ಪಾಯಿಂಟ್ಸ್ ನಿಮಗೆ ಸಿಗುತ್ತವೆ. ನಿಮಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು, ಎಸ್ಪೆಷಲಿ ವಿಶ್ವವಿದ್ಯಾಲಯಗಳಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತಂದ್ರೆ ಪಿ ಎಚ್ ಡಿ ಮಾಡಿತ್ತು ಅಂತಂದ್ರೆ ನಿಮಗೆ ಆಲ್ಮೋಸ್ಟ್ ಒಂದು ಥರ್ಟಿ ಟು ಫಾರ್ಟಿ ಪಾಯಿಂಟ್ಸ್ ಸಿಕ್ಬಿಡುತ್ತೆ ಇಲ್ಲೇ ನಿಮಗೆ. ಇನ್ನು ಉಳಿದಿರೋದು ಸಿ ಇ ಟಿ ಎಕ್ಸಾಮ್ನ ಫೇಸ್ ಮಾಡಿಕೊಂಡು ಇಂಟರ್ವ್ಯೂಗೆ ಅಟೆಂಡ್ ಆಗೋದಷ್ಟೇ. ಸೊ ಹಾಗಾಗಿ ಈ ಒಂದು ಅವಕಾಶವನ್ನು ಸರಿಯಾಗಿ ಯೂಸ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಪಿ ಜಿಯನ್ನು ಕಂಪ್ಲೀಟ್ ಮಾಡಿದರೆ ನಿಮ್ಮ ಪಿ ಜಿಯಲ್ಲಿ ಐವತ್ತೈದು ಪರ್ಸೆಂಟ್ ಇರಬೇಕು. ಯಾರೆಲ್ಲ ಎಸ್ ಸಿ ಎಸ್ ಟಿ ಹಾಗೆ ಒ ಬಿ ಸಿ ಅಭ್ಯರ್ಥಿಗಳು, ಎನ್ ಸಿ ಎಲ್ ಅಭ್ಯರ್ಥಿಗಳಿದ್ದೀರಾ, ಜೊತೆಗೆ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿದ್ದೀರಾ, ಇನ್ಕ್ಲೂಡಿಂಗ್ ಇ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳಿದ್ದೀರಾ. ಸೊ ನಿಮಗೆ ಡಿಗ್ರಿಯಲ್ಲಿ ಅಂದರೆ ಪೋಸ್ಟ್ ಗ್ರಾಜುಯೇಷನ್ ಅಂತ ನಾವೇನು ಕರಿತೇವಲ್ವ, ಪಿ ಜಿ ಸಂಬಂಧಪಟ್ಟ ಪಿ ಜಿ ವಿಷಯದಲ್ಲಿ ಮಿನಿಮಮ್ ಐವತ್ತು ಪರ್ಸೆಂಟ್ ಇದ್ರೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಯಾರೆಲ್ಲ ಎಂಟೆಂಟು ಸೆಮಿಸ್ಟರ್ಗಳು ಅಥವಾ ನಾಲ್ಕು ವರ್ಷದ ಡಿಗ್ರಿ ಪಿ ಜಿಯನ್ನು ಮಾಡ್ಕೊಂಡಿದ್ದೀರಾ, ನಿಮ್ಮದು ಎಪ್ಪತ್ತೈದು ಪರ್ಸೆಂಟ್ ಬರ್ತಾ ಇರಬೇಕು ಅಂತ ಹೇಳಿದ್ದಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು, ಸೊ ವೆಬ್ಸೈಟಿಂದ ಏನು ಬಳ್ಳಾರಿ ಯೂನಿವರ್ಸಿಟಿ ವೆಬ್ಸೈಟ್ ಇದೆ, ಅಲ್ಲಿಂದ ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಅದರ ಕಾಪಿ ಬೇಕಿದ್ರೆ ನಮ್ಮ ಟೆಲಿಗ್ರಾಮಲ್ಲಿ ಹಾಕಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೂ ಕಮೆಂಟ್ ಸೆಕ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ಸೊ that ನಿಮಗೆ ಅಲ್ಲಿ ಈ ಪಿ ಡಿ ಎಫ್ ಆಗಿರ್ಬೋದು, ಈಗೇನು ನಿಮಗೆ ಹೇಳ್ತಾ ಇದ್ವಿ ಈ ಪಿ ಡಿ ಎಫ್ ಹಾಗೆ ಅರ್ಜಿ ಫಾರ್ಮ್ನ ಒಂದು ಪಿ ಡಿ ಎಫ್ನ ಇವತ್ತು ಏನು ಎಂಟು ಜುಲೈ ಇದೆ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ.
ಸೊ ನೋಡ್ತಾ ಇರ್ಬೋದು ಈ ಅಪ್ಲಿಕ್ ಈ ಒಂದು ಅಕೌಂಟ್ ನಂಬರ್ ಅಂತ ಹೇಳ್ತಾ ಇದ್ದಾರೆ. ಸೊ ಅಕೌಂಟ್ ನಂಬರ್ ನೋಡ್ತಾ ಇರ್ಬೋದು, ಈ ಅಕೌಂಟ್ ನಂಬರ್ ಮತ್ತು I F S C code. So ಇದನ್ನ ಡಿ ಡಿ ಅನ್ನಾಗಿ ತೆಗೆಸಿ ಹಣಕಾಸು ಅಧಿಕಾರಿಗಳು, ಫಿನಾನ್ಷಿಯಲ್ ಆಫೀಸರ್, ವಿಜಯನಗರ ಶ್ರೀ ಕೃಷ್ಣದೇವರಾಯ ಬಳ್ಳಾರಿ ಇವರ ಹೆಸರಿನಲ್ಲಿ ನೀವು ತೆಗೆಸಿ ಎಲ್ಲ ಒಂದು ಸರ್ಟಿಫಿಕೇಟ್ ಎಸ್ ಎಸ್ ಎಲ್ ಸಿಯಿಂದ ಹಿಡ್ಕೊಂಡು ನಿಮ್ಮ ಡಿಗ್ರಿ, ಪೋಸ್ಟ್ ಗ್ರಾಜ್ಯುಯೇಷನ್, ಜೊತೆಗೆ ನೀವು ಹೆಚ್ ಕೆ ಅಭ್ಯರ್ಥಿ ಆಗಿದ್ರೆ ತ್ರೀ ಸೆವೆಂಟಿ ಒನ್ ಜೆ, ಜೊತೆಗೆ ಕ್ಯಾಸ್ಟ್ ರಿಸರ್ವೇಷನ್ ಅಥವಾ ಬೇರೆ ಬೇರೆ ರಿಸರ್ವೇಷನ್ ಇತ್ತು ಅಂತಂದ್ರೆ ಎಲ್ಲವನ್ನ ಅಟ್ಯಾಚ್ ಮಾಡಿ ನೋಡಿ ಇಲ್ಲಿ ದೃಢೀಕರಿಸಬೇಕು ಅಂತ ಹೇಳಿದ್ದಾರೆ. ಅಟೆಸ್ಟೇಷನ್ ಅಂತ ಹೇಳಿದ್ದಾರೆ. ಸೆಲ್ಫ್ ಅಟೆಸ್ಟೆಡ್ ಗೆಸ್ಟೆಡ್ ಆಫೀಸರ್ ಅಂತ ಹೇಳಿಲ್ಲ. ಸೊ ಸೆಲ್ಫ್ ಅಥವಾ ಗೆಸ್ಟೆಡ್ ಆಫೀಸರ್ ಮಾಡಿಕೊಂಡು ಸಬ್ಮಿಷನ್ ಮಾಡಿ. ಹಾಗೆ ಸರ್ಕಾರಿ ಸೇವೆಯಲ್ಲಿ ಇದ್ದ ಎಸ್ ನೋಡಿ ಯಾರೆಲ್ಲ ಸರ್ಕಾರಿ ಸೇವೆಯಲ್ಲಿ ಇದ್ದೀರಾ ಅಂತಹ ಅಭ್ಯರ್ಥಿಗಳು ನಿಮ್ಮ ಹೆಡ್ ಆಫೀಸ್ ಏನಿರುತ್ತೆ ಅಥವಾ ಎಸ್ಟಾಬ್ಲಿಷ್ಮೆಂಟ್ ಏನಿರುತ್ತೆ ಅವರ ಮೂಲಕ ನೀವೇನ್ ಮಾಡಬೇಕು ನೋಡಿ, ಅವರ ಮೂಲಕನೇ ನೀವು ಸಲ್ಲಿಸಬೇಕಾಗತ್ತೆ. ಥ್ರೂ ಪ್ರಾಪರ್ ಚಾನಲ್ ನೀವು ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಹಾಗೆ ಯಾರಿಗೆಲ್ಲ ಈ ಎಕ್ಸಾಮ್ ಇರ್ಬೋದು ನೋಡಿ, ಪಿ ಹೆಚ್ ಡಿ ಸೆಲೆಕ್ಷನ್ ಆಗ್ಬೇಕಂದ್ರೆ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ಯಾರೆಲ್ಲ KSET U G C NET pass ಆಗಿಲ್ಲ, C S I R NET pass ಆಗಿಲ್ಲ ಅಂತ ಅಭ್ಯರ್ಥಿಗಳಿಗೆ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಸೊ ಯಾರೆಲ್ಲ U G C NET, KSET ಹಾಗೆ ಈ ಒಂದು ಏನು C S I R NET pass ಆಗಿರ್ತೀರ ಅವರಿಗೆ ಅವರಿಗೂ ಸಹ ಅಡ್ಮಿಟ್ ಕಾರ್ಡ್ ಬೇಕಾಗತ್ತೆ. ಬಟ್ ಅವರಿಗೆ ಇಂಟರ್ವ್ಯೂ ಇರುತ್ತೆ ಡೈರೆಕ್ಟ್ ಆಗಿ. ಬಟ್ ಎನಿಹೌ ಈ ಒಂದು ಪ್ರವೇಶ ಪತ್ರವನ್ನ ನೀವೇನ್ ಮಾಡಬೇಕು, ಖುದ್ದಾಗಿ ಪಡೆಯಬೇಕು. ಯಾವುದೇ ರೀತಿ ಪೋಸ್ಟ್ ಮಾಡಲ್ಲ ಅಂತ ಹೇಳ್ತಾ ಇದಾರೆ. ಯಾವುದೇ ರೀತಿ ಸ್ಪೀಡ್ ಪೋಸ್ಟ್ ಮಾಡೋದಿಲ್ಲ. ಸೊ ಅವರು ಹೇಳಿದಂಥ ಡೇಟಿಗೆ ಅವರ ವೆಬ್ಸೈಟಲ್ಲಿ ಹಾಕ್ತಾರೆ ಯಾವ ಡೇಟಿಗೆ ಎಕ್ಸಾಮ್ ಇದೆ, ಯಾವ ಡೇಟಿಗೆ ಇಂಟರ್ವ್ಯೂ ಇದೆ ಅಂತ. ಸೊ ಅದಕ್ಕಿಂತ ಮುಂಚೆ ಹೋಗಿ ನೀವು ಕಲೆಕ್ಟ್ ಮಾಡ್ಕೊಂಡ್ರೆ ಒಳ್ಳೇದು. ಹಾಗೆ ಯಾರೆಲ್ಲ ಪೂರ್ಣಕಾಲಿಕ ಪಿ ಎಚ್ ಡಿ ಮಾಡ್ತಾ ಇದ್ದೀರಾ, during the P H D ನೀವು ಯಾವುದೇ ರೀತಿಯ ಹುದ್ದೆಗೆ ಸೇರೋದಿಲ್ಲ ಅಂತೇಳಿ ಒಂದು ಲೆಟರ್ನ ಬರ್ಕೊಡ್ಬೇಕಾಗತ್ತೆ. ಹಾಗೆ ಇವೆಲ್ಲ ಇದಾವೆ, ಓದ್ಕೊಳ್ಳಿ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾರಿಗೆಲ್ಲ ಈ ಒಂದು ಏನು ಪಿ ಜಿಯಲ್ಲಿ ಸೇಮ್ ಮಾರ್ಕ್ಸ್ ಬಂದಿರುತ್ತಲ್ವಾ, ಯಾವಾಗ ಎಂಟ್ರೆನ್ಸ್ ಎಕ್ಸಾಮಲ್ಲಿ ಸೇಮ್ ಮಾರ್ಕ್ಸ್ ಬರುತ್ತೆ ಅವಾಗ ಪಿ ಜಿಯಲ್ಲಿ ಪಡೆದಂಥ ಅಂಕಗಳ ಮೇಲೆ ಆ ವಿದ್ಯಾರ್ಥಿನ ಸೆಲೆಕ್ಷನ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಾವು ಆಲ್ರೆಡಿ ಹೇಳಿದಾಗೆ U G C NET, K SET, C S I R NET pass ಆದಂಥ ಅಭ್ಯರ್ಥಿಗಳಿಗೆ ಯಾವುದೇ ಎಂಟ್ರೆನ್ಸ್ ಎಕ್ಸಾಮ್ ಇರೋದಿಲ್ಲ. ನಿಮಗೆ ಡೈರೆಕ್ಟ್ ಏನಿರುತ್ತೆ ಈ ಒಂದು ಇಂಟರ್ವ್ಯೂ ಇರುತ್ತೆ. ಸೊ ಸಂದರ್ಶನದ ದಿನಾಂಕ ಏನಿದೆ ವೆಬ್ಸೈಟಲ್ಲಿ ಹಾಕ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ಪ್ರವೇಶ ಪರೀಕ್ಷೆ ಮತ್ತು ಸಂದರ್ಶನಕ್ಕೆ ಅರ್ಹರಾದ ಅಭ್ಯರ್ಥಿಗಳು ಮಾತ್ರ ವಿಶ್ವವಿದ್ಯಾಲಯದ ಸಂಶೋಧನಾರ್ಥಿಯಾಗಿ ಅಂದ್ರೆ ಪಿ ಎಚ್ ಡಿ ವಿದ್ಯಾರ್ಥಿಯಾಗಿ ಏನ್ ಮಾಡ್ತಾರೆ ಅವರು ಎಲಿಜಿಬಲ್ ಆಗಿರ್ತಾರೆ. ಸೊ ಕಲ್ಯಾಣ ಕರ್ನಾಟಕಕ್ಕೆ ಇರುವಂತ ಸೀಟ್ಗಳಿಗೆ ಒಂದ್ ವೇಳೆ ಅರ್ಹ ಅಭ್ಯರ್ಥಿಗಳು ಲಭ್ಯ ಆಗದೆ ಇತ್ತು ಅಂತಂದ್ರೆ ನಾನ್ ಎಚ್ ಕೆ ಅಭ್ಯರ್ಥಿಗಳಿಗೆ ಕೊಟ್ಟು ನಾವು ಏನ್ ಮಾಡ್ತೇವೆ, ಹಂಚಿಕೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಬಟ್ ಎನಿಹೌ ಏನೇ ಒಂದು ಅಪ್ಡೇಟ್ ಇತ್ತು ಅಂತಂದ್ರೆ ನೀವು ಏನು ವೆಬ್ಸೈಟ್ ಇದೆ ಇಲ್ಲಿ ಇದೆ ನೋಡಿ, ಆಯ್ತಾ, ಶ್ರೀಕೃಷ್ಣ ದೇವರಾಯ ಯೂನಿವರ್ಸಿಟಿ ಅಂತೇಳಿ ಗೂಗಲಲ್ಲಿ ಸರ್ಚ್ ಮಾಡಿ ನಿಮಗೆ ಈ ವೆಬ್ಸೈಟ್ ಸಿಗುತ್ತೆ. ಸೊ ನಿಮ್ಮ ಎಲ್ಲ ಪ್ರತಿಯೊಂದು ಅಪ್ಡೇಟ್ಗಳಲ್ಲಿ ನಿಮಗೆ ನೀಡ್ತಾ ಹೋಗ್ತಾರೆ. ಹಾಗೆಯೇ ನೋಡ್ತಾ ಇರ್ಬೋದು ಡೀಟೇಲ್ ಆಗಿ ಇಲ್ಲಿ ಒಂದು ಪಿ ಡಿ ಎಫ್ನ ಕೊಟ್ಟಿದ್ದಾರೆ, ಪಿ ಎಚ್ ಡಿ ಖಾಲಿ ಸ್ಥಾನಗಳ ವಿವರ ಅಂತೇಳಿ. ಇಲ್ಲಿ ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು, ಸಾರಿ ಯಾವ್ಯಾವ ಸಬ್ಜೆಕ್ಟಲ್ಲಿ ಎಷ್ಟೆಷ್ಟು ಈ ಒಂದು ಸೀಟ್ಗಳಿದಾವೆ ಅನ್ನೋದನ್ನು ಹಂಚಿಕೆಯನ್ನು ಮಾಡಿದ್ದಾರೆ. ಈ ಎರಡು ಪಿ ಡಿ ಎಫ್ಗಳನ್ನು ನಮ್ಮ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೇವೆ ಇವತ್ತು. ಸೊ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ನೀವು ಈ ಪಿ ಡಿ ಎಫ್ನ ಪಡಿಬೋದು ಅಂತ ಹೇಳ್ತಾ, ಈ ಪಿ ಎಚ್ ಡಿ ಬಗೆಗೆ ಏನೇ ಒಂದು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಅದಕ್ಕೆ ನಾವು ಉತ್ತರ ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಈ ರೀತಿ ಅನೇಕ ಅಪ್ಡೇಟ್ನ ಪಡೆಯೋಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I wish you all the best. God bless you all.